ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ 74 ವರ್ಷ ತುಂಬಾಯಿತು. ಅನೇಕರು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನ ಕೋರಿದ್ದೂ ಆಯಿತು. ಇದರ ನಡುವೆ ಅನೇಕರ ತಲೆಯಲ್ಲಿ ಓಡ್ತಾ ಇರೋ ಪ್ರಶ್ನೆ ಅಂತಂದ್ರೆ, ನರೇಂದ್ರ ಮೋದಿಯವರು ಮುಂದಿನ ವರ್ಷಕ್ಕೆ 75 ಕಂಪ್ಲೀಟ್ ಮಾಡ್ತಾರೆ. ಸೊ 75 ವರ್ಷ ಪೂರೈಸಿದ ಮೇಲೆ ಪ್ರಧಾನಿ ಸ್ಥಾನದಲ್ಲಿ ಉಳ್ಕೊಳ್ತಾರಾ, ರಾಜೀನಾಮೆ ಕೊಡ್ತಾರಾ? BJP RSS ನಿಯಮ ಏನಿದೆ ಅದು ಮೋದಿಯವರಿಗೂ ಕೂಡ ಅನ್ವಯ ಆಗತ್ತಾ? ಈ ಥರದ ಕುತೂಹಲದ ಪ್ರಶ್ನೆಗಳು ಕೆಲವರ ತಲೆಯಲ್ಲಿದೆ. ಆದರೆ ನಿಜಕ್ಕೂ ಮೋದಿಯವರು 75 ತುಂಬಿದ ಮೇಲೆ ರಾಜೀನಾಮೆ ಕೊಡ್ತಾರಾ? RSS ಹಾಗೆ BJP ಪ್ರಧಾನಿ ನರೇಂದ್ರ ಮೋದಿಯವರ ಮೇಲೆ ಒತ್ತಡ ಹಾಕುತ್ತಾ? ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಬೆಳವಣಿಗೆಗಳಾಗಬಹುದು, ಜೊತೆಗೆ ಮೋದಿ ವಿಚಾರದಲ್ಲಿ ಇದೆಲ್ಲವೂ ಆಗುತ್ತಾ ಇಲ್ವಾ ಅನ್ನೋದನ್ನ ಈ ಸ್ಟೋರಿಯಲ್ಲಿ ಹೇಳ್ತಾ ಇದ್ದೀನಿ. ಕೊನೆ ತನಕ ಈ ಸ್ಟೋರಿ ನೋಡಿ. ಜೊತೆಗೆ ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕಳೆದ 60 ವರ್ಷಗಳಲ್ಲಿ ಭಾರತ ವಿವಿಧ ರಾಜಕೀಯ ಪಕ್ಷಗಳಿಂದ ಬಂದ ಅನೇಕ ಪ್ರಧಾನಮಂತ್ರಿಗಳನ್ನ ನೋಡಿದೆ. ಆದರೆ ಮೋದಿಯವರು ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗುವ ಮೂಲಕ ಹ್ಯಾಟ್ರಿಕ್ ಸಾಧನೆ ಮಾಡಿದ್ದಾರೆ. ಭಾರತದ ಇತಿಹಾಸದಲ್ಲಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮೂರನೇ ಪ್ರಧಾನಿ ಅನ್ನಿಸ್ಕೊಂಡಿದ್ದಾರೆ. ಹಾಗೆ ಮೂರನೇ ಅವಧಿಯ ನಾಯಕತ್ವದಲ್ಲಿ ಮೋದಿಯವರು ದೇಶದಲ್ಲಿ ಅಭಿವೃದ್ಧಿ ನೀತಿಗಳು ಮತ್ತು ಸುಧಾರಣೆಗಳನ್ನು ಜಾರಿಗೆ ತಂದಿದ್ದಾರೆ. ಮೋದಿಯವರ ನಾಯಕತ್ವದಲ್ಲಿ ಭಾರತದ GDP ಬೆಳವಣಿಗೆ ದರ ಏರುಗತಿಯಲ್ಲಿ ಸಾಗ್ತಿದೆ. ಅವರ ಅವಧಿಯಲ್ಲೇ 8.4%ಗೆ ತಲುಪಿತ್ತು. ಈ ಆರ್ಥಿಕ ಬೆಳವಣಿಗೆಯಿಂದ ದೇಶದಲ್ಲಿ ಮೂಲ ಸೌಕರ್ಯ ಜಾಸ್ತಿ ಮಾಡೋ ಸಾಕಷ್ಟು ಸುಧಾರಣೆಗಳು, ಕೈಗಾರಿಕಾ ಉತ್ಪಾದನೆಯನ್ನ ಹೆಚ್ಚಿಸೋ ಕೆಲಸಗಳು ನಡೀತಾ ಇದೆ. ಹಾಗೆ ಮೋದಿಯವರ ಅದ್ವಿತೀಯ ಸಾಧನೆ ಅಂದ್ರೆ ಭಾರತ $4 ಟ್ರಿಲಿಯನ್ ಆರ್ಥಿಕತೆಯತ್ತ ಮುನ್ನುಗ್ತಾ ಇದೆ. ಹಾಗೆ ಇವರ ಅಧಿಕಾರದ ಅವಧಿಯಲ್ಲೇ ಭಾರತ ವಿಶ್ವದ 5ನೇ ಅತಿ ದೊಡ್ಡ ಆರ್ಥಿಕತೆಯ ದೇಶವಾಗಿ ಹೊರಹೊಮ್ಮಿದೆ. ಈ ಸಾಧನೆ ಜಾಗತಿಕ ಮಟ್ಟದಲ್ಲಿ ಭಾರತ ಬೆಳೀತಾ ಇರೋದರ ಆರ್ಥಿಕ ಪ್ರಭಾವವನ್ನ ಒತ್ತಿ ಹೇಳುತ್ತೆ. ಹಾಗೆ ಮೋದಿಯವರ ಆರ್ಥಿಕ ನೀತಿಗಳ ಪರಿಣಾಮಕಾರಿತ್ವವನ್ನ ಎತ್ತಿ ತೋರಿಸುತ್ತೆ. ಮೋದಿಯವರು ಪ್ರಧಾನಿಯಾದ ಮೇಲೆ ಭಾರತ ಗಣನೀಯವಾಗಿ ಅನೇಕ ಕ್ಷೇತ್ರಗಳಲ್ಲಿ ಬೆಳವಣಿಗೆಯನ್ನ ಕಾಣ್ತಾ ಇದೆ. ಭಾರತ ಪ್ರಗತಿಯತ್ತ ಸಾಗ್ತಾ ಇದೆ. ಮೋದಿಯವರ ಅಧಿಕಾರದ ಅವಧಿಯಲ್ಲಿ ಹಾಕಿದ ಅಡಿಪಾಯ ನಿಸ್ಸಂದೇಹವಾಗಿ ರಾಷ್ಟ್ರದ ಭವಿಷ್ಯವನ್ನ ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ. ಸೊ ಮೋದಿಯವರ ಸಾಧನೆ ಒಂದ ಎರಡ? ವಿಶ್ವದಲ್ಲೇ ಮೋದಿ ಪವರ್ಫುಲ್ PM ಅಂತ ಕರೆಸ್ಕೊಂಡಿದ್ದಾರೆ. ಹೀಗಿರುವಾಗ 2014ರಿಂದ ಭಾರತದ ಪ್ರಧಾನಿಯಾಗಿರೋ ಮೋದಿ ಅನೇಕ ಬದಲಾವಣೆಗಳನ್ನ ಭಾರತದಲ್ಲಿ ಜಾರಿಗೆ ತಂದಿದ್ದಾರೆ. ಅದರಲ್ಲಿ 75 ವರ್ಷ ಮೇಲ್ಪಟ್ಟ ನಾಯಕರಿಗೆ ಸಂಪುಟದಲ್ಲಿ ಸ್ಥಾನ ನೀಡದಿರುವುದು ಕೂಡ ಸೇರ್ಕೊಂಡಿದೆ. ನಿಮಗೆ ಗೊತ್ತಿರಬಹುದು, 2014ರಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ ಅವರನ್ನ ದೂರ ಇಟ್ಟಿದ್ದ ಮೋದಿ ಮಧ್ಯಪ್ರದೇಶದಲ್ಲೂ ಈ ನಿಯಮವನ್ನ ಕಂಟಿನ್ಯೂ ಮಾಡಿದ್ರು. 80 ವರ್ಷ ದಾಟಿದ ನಂತರ ಲೋಕಸಭೆಯ ಮಾಜಿ ಸ್ಪೀಕರ್ ಸುಮಿತ್ರಾ ಮಹಾಜನ್ ಅವರಿಗೂ ಯಾವುದೇ ಜವಾಬ್ದಾರಿಯನ್ನ ಕೊಡಲಿಲ್ಲ. ಹಾಗಾದ್ರೆ ಈ ಒಂದು ನಿಯಮ ಮೋದಿಗೂ ಅನ್ವಯ ಆಗುತ್ತಾ ಅನ್ನೋ ಪ್ರಶ್ನೆ ಸಹಜವಾಗೇ ಎಲ್ರಿಗೂ ಕಾಡುತ್ತೆ. 2024ರ ಲೋಕಸಭಾ ಚುನಾವಣೆಯ ವೇಳೆ ಮಧ್ಯಂತರ ಜಾಮೀನಿನ ಮೇಲೆ ತಿಹಾರ್ ಜೈಲಿನಿಂದ ಬಿಡುಗಡೆಯಾಗಿ ಚುನಾವಣಾ ಪ್ರಚಾರಕ್ಕೆ ಮರಳಿದ್ದ ದೆಹಲಿ ಮುಖ್ಯಮಂತ್ರಿ ಅರವಿಂದ್ Kejriwal ಇದ್ರ ಬಗ್ಗೆ ಮಾತನಾಡಿದ್ರು. ಸೆಪ್ಟೆಂಬರ್ 17ಕ್ಕೆ ಮೋದಿಗೆ 75 ವರ್ಷ ತುಂಬುತ್ತೆ. ಮೋದಿಗೆ ಮತ ಹಾಕಿದ್ರೆ ಅದು Amit Shah ಅವರಿಗೆ ಮತ ಹಾಕಿದ ಹಾಗೆ. ಸೊ ಮೋದಿ 75 ವರ್ಷ ಆಗ್ತಾ ಇದ್ದ ಹಾಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದ್ರು. ಈ ಚರ್ಚೆಗೆ ಪ್ರಚಾರದ ಸಂದರ್ಭದಲ್ಲೇ Amit Shah ಅವರು ಫುಲ್ ಸ್ಟಾಪ್ ಇಟ್ಟಿದ್ರು. ಮೋದಿಗೆ 75 ವರ್ಷವಾಗ್ತಾ ಇದ್ದ ಹಾಗೆ ಅವರು ರಾಜೀನಾಮೆ ನೀಡ್ತಾರಾ ಅಂತ ಪ್ರಶ್ನೆ ಮಾಡಬೇಕಾಗಿಲ್ಲ. ಮೋದಿ ರಾಜೀನಾಮೆ ನೀಡದೇ ತಮ್ಮ ಅವಧಿಯನ್ನ ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳಿದ್ರು. BJP ನಿಯಮದಲ್ಲೆಲ್ಲೂ ಇದ್ರ ಬಗ್ಗೆ ಬರೆಯಲಾಗಿಲ್ಲ ಅಂತಾನೂ Amit Shah ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಅಂದ್ರೆ ಮೋದಿಯವರು ಕೇವಲ ಈ ಅವಧಿಗೆ ಮಾತ್ರ ಅಲ್ಲ, 2029ಕ್ಕೂ ಅವರೇ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾದ್ರೆ 75 ತುಂಬಿದ್ರೂ ಮೋದಿ ಅವರ ಪ್ರಧಾನಿ ಸ್ಥಾನಕ್ಕೆ ಯಾವುದೇ ಕುತ್ತು ಬರೋಲ್ಲ ಅನ್ನೋದಕ್ಕೂ ಕೂಡ ಕೆಲವೊಂದು ಕಾರಣಗಳಿದೆ. ನರೇಂದ್ರ ಮೋದಿ ಎಲ್ಲಾ ನಾಯಕರ ರೀತಿ ಅಲ್ಲ. ಅವರ ವಯಸ್ಸು ಕೇವಲ ಜಸ್ಟ್ ನಂಬರ್ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಮಂದಿ ಹೇಳ್ತಾರಲ್ವಾ, age is just a number ಅಂತ. ಇದು ಮೋದಿಯವರ ವಿಚಾರದಲ್ಲೂ ನಿಜ. ಯಾಕಂದ್ರೆ 75ನೇ ವಯಸ್ಸಿನಲ್ಲೂ ಮೋದಿಯವರು 25ರ ಯುವಕರಂತೆ ಓಡಾಡ್ತಾರೆ. ಮೋದಿ ನಾಯಕತ್ವದ ಸ್ಟೈಲ್ ನಿಜಕ್ಕೂ ತುಂಬಾನೇ ಎಫೆಕ್ಟಿವ್ ಆಗಿದೆ. ಹಾಗೆ ಯಾವಾಗ್ಲೂ ಆಕ್ಟಿವ್ ಆಗಿರೋದು ಕೂಡ ಇದಕ್ಕೆ ಕಾರಣ. ಸಾರ್ವಜನಿಕರ ಮಧ್ಯೆ ಇದ್ದು ಅವರ ಸಮಸ್ಯೆ ಅರಿಯೋ ಪ್ರಯತ್ನವನ್ನ ಮೋದಿ ಮಾಡ್ತಾರೆ. ಮೋದಿಯವರ ಸಂವಹನ ಕೌಶಲ್ಯ ತುಂಬಾನೇ ಸ್ಟ್ರಾಂಗ್. ಸಾಮಾಜಿಕ ಮಾಧ್ಯಮವನ್ನು ಕೂಡ ಪರಿಣಾಮಕಾರಿಯಾಗಿ ಯುಟಿಲೈಸ್ ಮಾಡ್ಕೊಳ್ತಾರೆ. ಸಾರ್ವಜನಿಕರಿಗೆ ನೇರವಾಗಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾರೆ. ಪ್ರಧಾನಿ ಮೋದಿ ಅವರು ದೂರದೃಷ್ಟಿಯನ್ನ ಇಟ್ಕೊಂಡಿದ್ದು Make in India, Swachh Bharat, Digital ಇಂಡಿಯಾದಂತಹ ಯೋಜನೆಗಳೇ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಈ ಒಂದು ವಿಶಿಷ್ಟ ಗುಣಗಳೇ ಮೋದಿಯವರನ್ನ ಬೇರೆ ನಾಯಕರಿಗಿಂತ ವಿಭಿನ್ನವಾದ ಸ್ಥಾನದಲ್ಲಿ ನಿಲ್ಲಿಸೋದು. ಭಾರತದ ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಸ್ಟ್ರಾಂಗ್ ಮಾಡುವಲ್ಲಿ ಮೋದಿ ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಇದು ಭಾರತದ ಜಾಗತಿಕ ಸ್ಥಾನಮಾನವನ್ನ ಸುಧಾರಿಸ್ತಾ ಇದೆ. ಈ ಎಲ್ಲಾ ಅಂಶಗಳನ್ನ ಗಣನೆಗೆ ತೆಗೆದುಕೊಂಡ್ರೆ ಮೋದಿ ಅನನ್ಯ ಮತ್ತು ಪ್ರಭಾವಿ ನಾಯಕ ಅಂತ ಹೇಳಬಹುದು.
ಹಾಗೇನೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ವಿಷಯ ಅಂದ್ರೆ, 75ನೇ ವಯಸ್ಸಿನಲ್ಲೂ ಕೂಡ ಮೋದಿ ಫಿಟ್ನೆಸ್ ಹಾಗೆ ಆರೋಗ್ಯವಾಗಿರೋದಕ್ಕೆ ಅವರ ದಿನಚರಿ, ಯೋಗ, ಧ್ಯಾನ, ಆಹಾರ ಕ್ರಮ ಕೂಡ ಕಾರಣ. ಪ್ರತಿನಿತ್ಯವೂ ಮಿಸ್ ಮಾಡದೆ ಯೋಗ ಮಾಡುವ ಮೋದಿ ಸಮತೋಲಿತ ಆಹಾರ ಸೇವನೆಯನ್ನ ಮಾಡ್ತಾರೆ. ಮಾನಸಿಕ ಆರೋಗ್ಯಕ್ಕೆ ಹೆಚ್ಚು ಆದ್ಯತೆಯನ್ನು ಕೂಡ ಕೊಡ್ತಾರೆ. ಅತ್ಯಂತ ಶಿಸ್ತುಬದ್ಧ ದಿನಚರಿಯನ್ನ ರೂಢಿಸಿಕೊಂಡಿದ್ದಾರೆ. ಸದಾ ಸಕಾರಾತ್ಮಕ ಆಲೋಚನೆ ಅವರ ಬಲವನ್ನ ಜಾಸ್ತಿ ಮಾಡಿದೆ. ತಮ್ಮ ಅವಧಿಯನ್ನ ಮೋದಿ ಯಶಸ್ವಿಯಾಗಿ ಪೂರೈಸಲಿದ್ದು, ವಯಸ್ಸಿನ ಜೊತೆಗೆ ಅನೇಕ ಸವಾಲುಗಳನ್ನ ಫೇಸ್ ಮಾಡೋದಕ್ಕೆ ಮೋದಿಯವರು ರೆಡಿಯಾಗಿದ್ದಾರೆ. ಪ್ರಧಾನಿ ಮೋದಿಯವರ ಉತ್ಸಾಹ, ಚುರುಕುತನ, ಮಾತುಗಾರಿಕೆ, ದಣಿವರಿಯದ ಪ್ರಯಾಣ, ನಾಯಕತ್ವದ ಗುಣ ವಿಶ್ವ ನಾಯಕರನ್ನೇ ಬೆರಗಾಗುವಂತೆ ಮಾಡಿದೆ. ಹೀಗಾಗಿ ಮೋದಿಯವರಿಗೆ age is just a number ಅಂತ ಹೇಳ್ಬೋದು. ಯಾರು ಏನೇ ಹೇಳಿದ್ರು ಕೂಡ ಮೋದಿ 75 ವರ್ಷ ಆದ್ಮೇಲೆ ರಾಜೀನಾಮೆ ಕೊಡ್ತಾರೆ, ರಾಜಕೀಯದಿಂದ ದೂರ ಉಳಿತಾರೆ ಅನ್ನೋ ಮಾತುಗಳೆಲ್ಲ ಶುದ್ಧ ಸುಳ್ಳು. ವಿಶ್ವ ನಾಯಕನಾಗಿರುವ ಮೋದಿ ಮುಂದಿನ ಅವಧಿಯಲ್ಲೂ ಕೂಡ ಅವರೇ ಪ್ರಧಾನಿಯಾಗ್ತಾರೆ ಅಂತ BJP ನಾಯಕರು ಹೇಳ್ತಾ ಇರೋದಕ್ಕೆ ಅವರ ಫಿಟ್ನೆಸ್, ಅವರ ಚುರುಕುತನವೇ ಸಾಕ್ಷಿ ಅಂತ ಹೇಳಬಹುದು.